ನಮ್ಮ ಮನೆಯಲ್ಲಿ ತಾಯಿ ನಮ್ಮ ಕೈಯಾರೆ ಕೊಡಬೇಕು ಅಂತ ನಿಯಮ ಇದೆ. ಇವತ್ತು ನಿಮ್ಮ ದೈವವೂ ಒಬ್ಬ ಮೂರನೇ ವ್ಯಕ್ತಿಯ ಕೈಯಲ್ಲಿ ನಲುಗ್ತಾ ಇದೆ, ನನ್ನ ಮನೆಯ ಮಗು ಇನ್ನೊಬ್ಬ ಕೆಲಸದವಳ ಕೈಯಲ್ಲಿದೆ, ಎಲ್ಲರೂ ಬ್ಯುಸಿಯಾಗಿದೆ. ಹಾಗಾಗಿ ಈಗ ನಿಮಗೆ ದೈವವನ್ನು ಎಂಜಾಯ್ ಮಾಡಲಿಕ್ಕೆ ಸಿಗ್ತಾ ಇಲ್ಲ. ಮುಂಚೆ ಎಲ್ಲವೂ ನಿಮಗೆ ಒಂದು ಮಗುವಿಗೆ ತೊಟ್ಟಿಲು ಹಾಕುವಾಗ ಒಂದು ನಿಯಮ ಇದೆ. ಓ ನೋಡಿ, ಮಿತ್ರದೊಂದು ಚೆನ್ನೆರಬುಗಳು ಕಟ್ಟಬೇಕು, ಒಂದು ಆಲೆ ಕಟ್ತಾರೆ, ಮತ್ತೆ ಅಂಬಿಯಲ್ಲಿ ಕೊಂಡೋಗಿ ಇದು ಕದಿಕೆ ಬಂತ ಇಡ್ತಾರೆ, ಅದಕ್ಕೆ ಬಳಿತಾರೆ, ಒಂದು ತೂಗ್ತಾರೆ, ಏನು ಒಟ್ಟು ಒಂದಷ್ಟು ಅಷ್ಟು ಮಕ್ಕಳು ನೋಡ್ತಾರೆ, ಅಲ್ಲಿಂದ ಆರಂಭ ಹೋಗ್ತಾರೆ. ಒಂದು ಚಿಕ್ಕ ಮಕ್ಕಳು ನೋಡಿ, ನಾವೆಲ್ಲ ಚಿಕ್ಕಂದಿರುವಾಗ ಕೋರಿ ಕೊಯ್ ಕೊಯ್ಲಿಕ್ಕಿದ್ರೆ ನಮ್ಮ ಮಕ್ಕಳಲ್ಲಿ ಕೊಡ್ತಾರೆ, ಓಡ್ತೇವೆ. ಅಯ್ಯಂಗಾಯಿಗೆ ಕಲ್ಲು ಬಿಸಾಡುವಾಗ ಅಲ್ಲಿ ನಾವು ಆ ತೆಂಗಿನಕಾಯಿ ಎಕ್ತೇವೆ, ಅಲ್ಲಿಂದ ಬರ್ತೇವೆ. ಈ ಜೋಡಣೆ ಜೋಡಣೆಗಳ ಮಾಡ್ತಾ ಮುಖಾಂತರ ನೋಡ್ತಾ ನೋಡುತ್ತಾ ಅದು ಬರುವಂಥದ್ದು. ಈಗ ಮಕ್ಕಳನ್ನು ಬಿಡುವುದಿಲ್ಲ, ಎಕ್ಸಾಮ್ ಇದ್ರೆ ನೇಮಕ್ಕೆ ಕರ್ಕೊಂಡು ಬರುವುದಿಲ್ಲ. ನೇಮಗಳು ಇಡುವಂಥದ್ದು ನಿಮ್ಮ ನಿಮ್ಮ ಸರ್ಕಾರಿ ರಜೆಯ ದಿನ ಎಲ್ಲಿ ಇದೆ ಸ್ವಾಮಿ, ಎಲ್ಲಿದೆ, ಎಲ್ಲಿ ಅಲ್ಲಂದ್ರೆ
ಅಲ್ಲ, ನೀವು ಹೇಳ್ತೀರಿ ಈಗ ಲಿಖಿತವಾಗಿ ಯಾವುದು ಬರೆದಿಟ್ಟಿಲ್ಲ ಅನ್ನುವಂಥದ್ದು. ಈಗ ರವಿ ಪ್ರಸನ್ನರೇ ಆಗ್ಲಿ ಮತ್ತೊಬ್ಬರೇ ಆಗ್ಲಿ, ಅಲ್ಲಿ ನೀವು ಹೇಳಿದ್ರೆ ಆಗ್ಲೇ ವಾರಾಹಿ ಪಂಜುರ್ಲಿ ಅನ್ನುವಂಥದ್ದಿಲ್ಲ ಅನ್ನುವಂಥದ್ದು. ಆದ್ರೆ ಆ ಮಣ್ಣಿನಲ್ಲಿ, ಆ ಬಾರೆಬೈಲಿನ ಮನೆಯಲ್ಲಿ ಸುಮಾರು ವರ್ಷಗಳ ಹಿಂದೆ ಅದನ್ನ ಅಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಅದು ಯಾರೋ ರವಿ ಪ್ರಸನ್ನರು ಮಾಡಿದ್ದಲ್ಲ ಅಥವಾ ಬೇರೆ ಯಾರೋ ಮಾಡಿದ್ದಲ್ಲ. ಆಗ ಈ ರೀತಿಯಾಗಿ ಆ, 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 ಆ ನಂಬಿಕೆಗಳ ಬಗ್ಗೆ ಚರ್ಚೆ ಆದಂತ ಸಂದರ್ಭದಲ್ಲಿ ಅದನ್ನ ಅವ್ರು ರವಿ ಪ್ರಸನ್ನನವರ ಪ್ರಸನ್ನ ಇರ್ಲಿ ಅಥವಾ ಬೇರೆ ಯಾರು ಅದನ್ನ ಅಲ್ಲಿಗೆ ಸೇರಿಸಿದ್ದಾರೆ ಅನ್ನುವಂಥದ್ದು ಆಗುತ್ತಾ? ಅಂದ್ರೆ ಅವರ ಹಿಂದಿನ ಯಾರು ಹಿರಿಯರು ಮಾಡಿದ್ದಾರೆ ಅದನ್ನ ಅವ್ರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ, ಅದು ನಾನು ಹೇಳ್ದೆ ಅಲ್ವಾ. ಈಗ ಈಗ ಈ ಈ ಗೊಂದಲ ಅಲ್ಲಿ ಯಾಕೆ ಆಯ್ತು? ಈಗ ಈಗ ನೋಡಿ ಒಂದು ಲೆಕ್ಕ ಹಾಕಿ, ಈಗ ಜಾರಂದಾಯನ ಸಂಕಲ್ಪವೇ ಇದಿದೆ ಅಂತ. ಈಗ ಒಂದು ಈಗ ಈ ಪ್ರಶ್ನೆಯಲ್ಲೆಲ್ಲ ದೂತ ಲಕ್ಷಣಗಳು ಬೇರೆ ಬೇರೆ ಅಂತ ಕಾಣ್ತಾ ಇದೆ ಅಲ್ವಾ. ಈಗ ನೋಡಿ ಈ ರೀತಿಯ ಪರಿವರ್ತನೆ ಆಗುದು. ಈಗ ನಾವು ಮತ್ತೆ ಆಕ್ಚುಲಿ ನಾನು ಮತ್ತೆ ಪ್ರಸನ್ನ ಉದಾಹರಣೆಗೆ ವೈರಿಗಳಲ್ಲ, ಇವತ್ತಿಗೂ ಅಲ್ಲ. ಆದ್ರೆ ಈ ಚರ್ಚೆ ನಮ್ಮಿಬ್ಬರ ಚರ್ಚೆಯಲ್ಲಿ ಅಲ್ಲೊಂದು ನಾಳೆ ಸತ್ಯ ಉದ್ಭವ ಆಗ್ಲಿಕ್ಕೆ ಸಾಧ್ಯ ಇದೆ. ನೋಡಿ, ಈಗ ನಿಮಗೆ ಎಲ್ಲವೂ ನೀವು ಹೇಳು, ಈಗ ಒಬ್ಬ ದಾನಿ, ಈಗ ಹೆಸರು ಏನು ಗೊತ್ತಾ, ಈಗ ಒಬ್ಬ ಜಾಸ್ತಿ ಹಣ ಕೊಡ್ತಾನೆ, ಅವನ ಮಾತಿನ ಹಿಂದೆ ಒಬ್ಬ ದಾನ ಕೊಟ್ಟರೆ ಅವನು ಹೇಳಿದಾಗೆ ಮಾಡುವಂತ, ಅಂದ್ರೆ ಜಾಸ್ತಿ ಹಣ ಕೊಟ್ಟವನು ಹೇಳಿದಾಗೆ ಮಾಡ್ತಾರೆ. ಈಗ ನನ್ನ ಪ್ರಶ್ನೆ ಅಲ್ಲಿ ಪಂಜುರ್ಲಿಯ ಪ್ರಶ್ನೆ ಅಲ್ಲ, ವಾರಾಯಿ ಅಂತ ಹೆಸರು ಅದು ಇತ್ತೀಚೆ ಈಗ ಅನೇಕ ಕಡೆ ಈಗ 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 ಧೂಮಾವತಿ ಇಲ್ವಾ, ಅನೇಕ ದ್ವಾರಗಳನ್ನು ನೋಡಿ ಅಂತೆ, ಈ ಹತ್ತು ವರ್ಷಗಳಿಂದ ಅದು ಅದು ಜುಮಾದಿ ಆಗಿತ್ತು. ಅದೇ ರೀತಿ ಇಲ್ಲಿಯೂ ಒಂದು ಹಂತದಲ್ಲಿ ಪರಿವರ್ತನೆ ಆಗಿದೆ. ಆ ಸಮಯದಲ್ಲಿ ಕೆಲವು ಕಡೆಗಳಲ್ಲಿ ಕೆಲವೆಲ್ಲ ಚರ್ಚೆ ಇಲ್ಲ, ಎರಡು ಕಡೆ ಇದೆ. ನೀವು ಈಗ ನಿಮ್ಮ ಹೆಂಡತಿಯನ್ನ ಕುಟುಂಬದ ಒಂದು ದೈವದ ಕಡೆ ಕರ್ಕೊಂಡು ಹೋದ್ರೆ ಅಲ್ಲಿ ಒಂದು ತಪ್ಪು ನಡೀತಾ ಇದೆ ಅಂತ ತಿಳ್ಕೊಳ್ಳುವ. ನೀವು ಹೇಳ್ತೀರಿ, ಈಗ ನನ್ನಲ್ಲಿ ಕೇಳಿದಾಗ ಪ್ರಶ್ನೆ ಇದೆಲ್ಲ ಸರಿಯಲ್ಲ, ಇದನ್ನ ಈಗ ಮಾಡಬಾರ್ದಂದಾಗ, ಉದಾಹರಣೆಗೆ ಇದು ಉದಾಹರಣೆಗೆ ನಿಮ್ಮ ಹೆಂಡತಿ ನಂಕದೆ ನಂಕದೆಲ್ಲ ಕೊರ್ದು ಪೋಯಿ ಅಂತೇಳಿ ಅದನ್ನು ನಿಮ್ಮನ್ನು ಹೇಳ್ಕೊಳ್ತಾಳೆ.
ಅಲ್ಲಿ ಜನ ತಪ್ಪಿಗೆ ದಾಖಲೆ ಕೇಳ್ತಾರೆ.
ಹೌದು, ತಪ್ಪಿಗೆ ದಾಖಲೆ ದೈವಾರಾಧನೆಯಲ್ಲಿ ಇಷ್ಟೇ ಇರುವಂಥದ್ದು ಇರುವಂಥದ್ದು ಸಂಸ್ಕೃತದ ಪದದ ಜೊತೆಗೆ ಪಂಜುರ್ಲಿಗೆ ಬಂದದ್ದೇ ಒಂದು ಅಲ್ಲ, ಅಲ್ಲಿ ಕದ್ರಿಯ ಪಂಜುರ್ಲಿ ಅಂತ ಇರಬಹುದು. ಯಾಕಂತ ಹೇಳಿದ್ರೆ ಇದು ನಾನು ಆ ಕ್ಷೇತ್ರವನ್ನ ಇದು ಮಾಡುವಂಥದ್ದು ಖಂಡಿತ ಅಲ್ಲ. ಆದ್ರೆ ಒಂದಂತೂ ನೀವು ನೋಡಿ, ಇವತ್ತಿಂದ ಎಲ್ಲ ಮಾಧ್ಯಮದಲ್ಲಿ ಹೇಳುವಂಥದ್ದು, ಈಗ ಅಲ್ಲಿರುವಂತಹ ಅರಿಕೆಯ ಕೋಲವು ಒಂದು ನೆ ಒಂದು ನೆಪದಲ್ಲಿ ಈ ರೀತಿಯ ವಾದ ವಿವಾದಗಳೊಂದಿಗೆ ಏನಾದ್ರೂ ಒಂದು ಮೂರನೇ ರೀತಿಯಲ್ಲಿ ಒಂದು ವಿಶೇಷವಾದಂಥ ಇದು ಬರ್ಲಿಕ್ಕೆ ಸಾಕು.
ಈಗ ವರ ವಾರಾಹಿದ್ದ ಹೆಸರು ದೈವ ಇಚ್ಛೆ ಆ, ವಿವಾದಕ್ಕೆ ಕಾರಣ ಆಯಿತು ಅಂತ ಹೇಳುದಾದ್ರೆ, ಆ, ನಿಮ್ಮ ಮೇಲೆ ಬಂದಂತಹ ಕೊಂಡಾಣದ ಚಿನ್ನಗದ್ದ ಆರೋಪವು ಕೂಡ ದೈವ ಇಚ್ಛೆ ಅಂತ ಅವ್ರು ಹೇಳ್ಬೋದಲ್ಲ?
ಹ್ಮ್ ಇಲ್ಲ, ಹೇಳ್ಬೋದು, ಅದಕ್ಕೆ ಉತ್ತರ ಕೊಡ್ತೇನೆ. ಈಗ ಈಗ ಕಿತ್ತದ್ದಂತ ಹೇಳಿದ್ರೆ ಆದ್ರೆ ಒಂದು ಕ ಇಲ್ಲದನ್ನು ನೀವು ಏನ್ ಏನಂತ ಹೇಳೋದು ಈಗ?
ಅಲ್ಲ,
ಅಲ್ಲ, ಕದ್ದದಿ ಕದ್ದಿದ್ದೇ ಇಲ್ಲೋ ಅಂತ ಅಲ್ಲಲ್ಲ, ಲಾಜಿಕ್ ಅಲ್ಲ, ಲಾಜಿಕ್ ಅನ್ನು ನೀವು ಮಾನವನನ್ನು ದೈವದ ಜೊತೆ ಹೋಲಿಸಬಾರ್ದು.
ಲಾಜಿಕ್ ಅಷ್ಟೇ.
ಆನೆ ಆನೆ ಅಲ್ಲ, ನಾನು ಹೋಲಿದ್ದೆ ಯಾವ್ದನ್ನು?
ನೀವು ಹೋಲಿಸಿದ್ರಲ್ಲ, ಅಲ್ಲ, ವಾರಾಹಿ ವಿಷಯ ಉದ್ಭವ
ಅದು ಇದು ನೋಡಿ, ಈಗ ಇದು ನೋಡಿ, ಮನುಷ್ಯ ಮನುಷ್ಯನೊಳಗಿನ ಚರ್ಚೆ ಇದು ಇರುವಂತದ್ದು ಒಂದು ಒಳ್ಳೆಯ ಜಾಗದಲ್ಲಿ. ಸತ್ಯ ದೈವ ಅಂದ್ರೆ ಸತ್ಯಾರಾಧನೆ, ಹೌದಾ? ಒಂದು ವಾಕ್, ವಾಕಿನಲ್ಲಿ ಎಷ್ಟು ಇದೆ? ವಾಗ್ಮಿ, ವಾಚಾಲಿ, ವಾಚಕ, ವಾಚಸ್ಪತಿ. ನಾವು ವಿದ್ಯಾ ವಾಚಸ್ಪತಿ ಆಗ್ಲಿಕ್ಕೆ ಸಾಧ್ಯ, ಒಂದು ಬೃಹಸ್ಪತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವಾಕ್ ಅಂತ ಇದೆ, ವಾಕ್ ದೈವದ ಕಲದಲ್ಲಿ ವಾಕ್. ಕಲ್ಲನನ್ನು ಯಾಕೆ ಅಲ್ಲಿ ಇಟ್ಟಿದ್ದೀರಾ ಸುಳ್ಳು ಹೇಳುವವನನ್ನು? ಸತ್ಯವು ಬೇಕಲ್ಲದೆ ಸುಳ್ಳು ಹೇಳಿ ಮಾಡುದಲ್ಲ. ಸುಳ್ಳು ಯಾವ ರೀತಿ ಹೇಳಿದ ಅವನು? ಹೇಗೆ ಬರುವುದು ಹೇಳಿ? ಒಬ್ಬ ಮನುಷ್ಯನಿಗೆ ದೈವದ ಎದುರು ಪ್ರಾರ್ಥಿಸುವುದು ತಂತ್ರಿಯಾಗಿ ಉಪನಯನಾದಿ ಕರ್ಮಾಂಗಗಳು ಮುಗಿದು ಪೂಜೆ ಪುರಸ್ಕಾರ ಮಾಡಿದ ಒಬ್ಬ ವ್ಯಕ್ತಿ ನೇರ ದೈವಸ್ಥಾನದ ತನ್ನ ಪ್ರತಿಷ್ಠೆಯನ್ನು ಉಳಿಗೋಸ್ಕರ ಎದುರು ನಾನು ಚಿನ್ನ ಕಲ್ಲ ನೋಡ, ನಿಮಗೆ ನಾನು ಚಾಲೆಂಜ್ ಕೊಡ್ತೇನೆ, ಎಲ್ಲಿಯಾದರೂ ಒಂದೇ ಒಂದು ಅಂತ ಉದಾಹರಣೆ ಸಿಕ್ಕಿದ್ರೆ ಸಿಕ್ಕಿದ್ರೆ ನಾನು ಆಗ ಹೇಳಿದಲ್ಲ, ತಮ್ಮಣ್ಣ ಶೆಟ್ಟಿ ಕಲ್ಲ ಆಗ್ತಾನೆ, ಆದ್ರೆ ಪ್ರಸನ್ನ ಒಬ್ಬ ಕಂತ್ರಿ ಆಗ್ತಾನೆ ಅಂತ ಹೇಳಿದ್ದೇನೆ.
ಅಲ್ಲ, ಅಲ್ಲಿ ಒಂದು ಒಂದು ಮನೆಯಿಂದ ಆ ಚಿನ್ನದ ಆ, ಒಂದು ಆಭರಣಗಳನ್ನಲ್ಲಿ ಇಡುವಂತದ್ದನ್ನು ಇನ್ನೊಂದು ಮನೆಗೆ ಉಸ್ತುವಾರಿ ಕೊಟ್ಟಿದೆ ದೈವವೇ ಅಂತ ಒಂದು ಮಾತಾಡೋದನ್ನು ಕೇಳಿದ್ದೇನೆ. ಅದು ಆ- ಆ ತರದ್ದು ಏನಾದ್ರೂ ನಡೆದಿದ್ದಲ್ಲಿ
ಅಲ್ಲ, ಏನೇ ಆದ್ರೂ ನಿಮಗೆ ನಾನು ಮುಕ್ತ ಅವಕಾಶ ಕೊಡ್ತೇನೆ ಕುಂದೇಶ್ವರ್ರೆ, ಮುಕ್ತ ಅವಕಾಶ. ತಮ್ಮಣ್ಣ ಶೆಟ್ಟಿಗೆ ಬಂದಂತ ಅಪವಾದ ಯಾವುದೇ ಒಂದು ಮೂವತ್ತು ವರ್ಷಗಳ ಹಿಂದೆ ನಾವು ಸ್ವಲ್ಪ ಕುಡಿತಿದ್ದೆವು, ಮಕ್ಕಳಾಟಿಗೆ ಎದ್ದು ನಾವು ಜೋರಿದ್ದೆವು, ನೆನಪಿಡಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನೀವೀಗ ಸಾರ್ವಜನಿಕ ಮಾಧ್ಯಮದಲ್ಲಿ ಇವತ್ತು ಟ್ರೋಲ್ ಆಗುವಂತ ಎಲ್ಲ ಪ್ರಶ್ನೆಗೂ ನಾನು ಉತ್ತರ ಕೊಡ್ತೇನೆ, ಓಪನ್ ಆಗಿ ಕೇಳ್ಕೊಳ್ಳಿ. ಆದರೆ ನಮಗೂ ಒಂದು ಜ್ಞಾನ, ಒಂದು ಒಂದು ಎಲ್ಲೋ ಒಂದು ಕಡೆ ಪರಿವರ್ತನೆಗೆ ದೇವರು ಅವಕಾಶ ಕೊಟ್ಟು ನಂತರದಿಂದ ಆದರೂ ಆದರೂ ನಿಮಗೆ ಮುಕ್ತ ಅವಕಾಶ ಈ ಕ್ಷಣದಿಂದ ಇದೇ ಮಾಧ್ಯಮದಲ್ಲಿ ನಿನ್ನ ನಮ್ಮನ್ನು ನನ್ನನ್ನು ಕೇಳದೆ ನೀವು ಪ್ರ ಹಾಕಿಬಿಡಿ, ಹುಡುಕು ಹುಡುಕ್ಬಹುದಲ್ವಾ?
ಹಾಗಾದ್ರೆ ಇವರ ಪ್ರಶ್ನೆಗೆ ಇದೇ ಉತ್ತರ.
ಯಾರ್ದು?
ನಿಮ್ಮ ನೆಗೆಟಿವ್ ಏನಿದೆಯೋ, ನೀವು ಏನು ಹೇಳಿದ್ರು ಈಗ ಸಮಾಜ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ನಿಮ್ಮ ಈಗ ಅವರೊಂದು ಪ್ರಶ್ನೆ ಕೇಳಿದ್ರು, ನಿಮ್ ಜೊತೆ ಬಾಕಿ
ಯಾಕೆ ನಾನು ಹೇಳಿದಲ್ಲ?
ಅಲ್ಲಲ್ಲ, ಅದಕ್ಕೆ ಉತ್ತರ ಸಿಗ್ಲಿಲ್ಲ.
ಯಾವ್ದು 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 ಯಾವ್ದು?
ಏಕಾಂಗಿ ನಿಮ್ದು ಹೋರಾಟ, ಏಕ ನಿಮ್ದು ಏಕಾಂಗಿ ಹೋರಾಟ ಆಗ್ತಾ ಇದೆ ದೈವಾರಾಧನೆ.
ಆ ಅದು ಅದು ಆ ನಂದು
ಹಾ, ಅದೇ ಅದಕ್ಕೆ ನೀವು ಆನ್ಸರ್ ಕೊಡ್ಲಿಲ್ಲ ಕರೆಕ್ಟ್ ಆಗಿ.
ಯಾವ್ದಕ್ಕೆ?
ಈಗ ನೀವೇ ಉತ್ತರ ನಿಮ್ಗೆ ಹೌದು, ಅದೇ ಅಲ್ಲಲ್ಲ, ಉತ್ತರ ಸಿಕ್ತು ನನ್ಗೆ ಅಂತ.
ಏಕಾಂಗಿ ಹೋರಾಟಕ್ಕೆಲ್ಲ ಕೇಳಿ ನಾನು ಹೇಳ್ತೇನೆ ಅಲ್ಲ. ಆ
ಯಾಕಂದ್ರೆ ನಿಮ್ಮ ಹಿನ್ನೆಲೆ ನೋಡುವಾಗ ಆ ಹಿನ್ನೆಲೆ ನಿಮ್ಮನ್ನು ನೀವು ಎಷ್ಟೀಗ ಬೋಧನೆ ಮಾಡಿದ್ರು ಅದೊಂದು ಜನ ಒಪ್ಕೊಳ್ಳಿ ಒಪ್ಕೊಳ್ಳಿಕ್ಕೆ ಇಲ್ಲ.
ಬೇಡ ಅಂತ ನಾವು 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 ಹೇಳುವಂಥದ್ದು ನೋಡಿ ನೋಡಿ ಈಗ ಈಗ ಒಂದು ಕೆಲಸ ಮಾಡಿ.
ಅಲ್ಲ,
ಈಗ ಮನುಷ್ಯ ವಾಲ್ಮೀಕಿಯು ರಾಮಾಯಣ ಬರೆದಿದ್ದಾನೆ, ಗೊತ್ತಿದೆ ನಿಮ್ಗೆ?
ವಾಲ್ಮೀಕಿ ರಾಮಾಯಣ ಬರೆದಿದ್ದಾನೆ. ಸಮಾಜದಲ್ಲಿ ಮುತ್ತಪ್ಪ ರೈ ಮುತ್ತಪ್ಪ ರೈ ಅವರು ಪುತ್ತೂರಿಗೆ ರಥ ಮಾಡಿಕೊಟ್ಟಿದ್ದಾರೆ. ಈಗ ಇರುವಂತ ನೀವು ಗುರುತಿಸುವಂತ ಧರ್ಮೋದ್ಯಮಿಗಳಿರ್ಬೋದು, ಅಲ್ಲ ಬೇರೆ ಬೇರೆ ಯಾರಾದ್ರೂ ನಿಮ್ಗೆ ಸ್ವಾಮೀಜಿಗಳು ಯಾರಾದ್ರೂ ಸಿಕ್ಕಿದ್ರೆ ನಿಮ್ಗೆ ಎಷ್ಟು ಜನರಿಗೆ ನಿಮ್ಗೆ ಬರ್ಮುಡ ಹಾಕೊಂಡು ಅವ್ ಅವ್ಯವಹಾರ ಮಾಡೋ ಪಟ್ಟಿ ಕೊಡ್ತೇನೆ ನಿಮ್ಗೆ. ಯಾರಾದ್ರೂ ಒಂದೇ ಒಂದು ಸ್ವಾಮೀಜಿ ಅಂದ್ರೆ ಒಂದೇ ಒಂದಲ್ಲ, ಕೆಲವೊಂದು ಸ್ವಾಮೀಜಿ, ಒಂದೇ ಒಂದಲ್ಲ, ಎಲ್ಲರೂ ದಯವಿಟ್ಟು ಬೇಜಾರು ಮಾಡಬೇಡಿ. ನಿಮಗೆ ಅಂತ ಕಾವಿದಾರಿಗಳನ್ನು ತಮ್ಮಣ್ಣ ಶೆಟ್ಟಿ ಕೊಡ್ತಾನೆ. ಇವತ್ತಿಗೂ ನೀವು ಕಾಲಿಡ್ತೀರಿ, ನಿಮ್ಗೆ ಅವತ್ತಿಗೂ ಅವರಿಗೆ ಫಲಪುಷ್ಪ ಇಡ್ತೀರಿ. ನಿಮ್ಮ ಹೆಂಡತಿಗೆ
ಹಾಗಾದ್ರೆ ತಮ್ಮಣ್ಣ ಶೆಟ್ಟಿ ಅವರೇ, ನಿಮ್ಮ ಹತ್ರ ಚರ್ಚೆ ಇಲ್ಲ. ಯಾಕೆಂದ್ರೆ ಸ್ವಾ ಅಲ್ಲಲ್ಲ, ಒಂದ್ ನಿಮಿಷ ಮೇಡಮ್ ಮೇಡಮ್ ಮೇಡಮ್
ಹಾಗಾದ್ರೆ ನೀವು ಆಳುವ ಒಂದೇ ಅಂತ ಹೇಳ್ತಾ ಇದ್ದೀರಾ.
ಸರ್ ಆಗಲ್ಲ, ಅವರು ಹೇಳಿದಕ್ಕೆ ನಾನು ಹೇಳಿದ್ದು.
ಮೇಡಮ್ ಮೇಡಮ್
ಯಾಕೆ ಯಾಕೆ ಹೇಳಿದಂದ್ರೆ ಯಾಕೆ ಹೇಳಿದಂದ್ರೆ ಒಂದೇ ಅಲ್ಲ, ನಿಮ್ಮ ಮಾತನ್ನು ಕೇಳುವುದಿಲ್ಲ ಈ ಮನುಷ್ಯನಿಗೆ.
ತಮ್ಮಣ್ಣ ಶೆಟ್ಟಿ
ಈಗ ನಾನು ನಾವು ತಪ್ ಎಲ್ಲಿಯಾದರೂ ಆ ತರ ಇದ್ದು ಪರಿವರ್ತನೆ ಆಗಿ ಬದಲಾವಣೆ ಆಗಿಕೊಂಡು ಬಂದಿದ್ದೇನೆ. ಈಗ ಇರುವುದು ನಿಮ್ಮ ಹತ್ರ ನೀವು ಇರುವಂತವರು ಜೀವಂತವಾಗಿದ್ದಾರೆ, ಈಗಲೂ ಸಮಾಜದಲ್ಲಿ ಮಾನ್ಯತೆ ಪಡಿತಾರೆ ಅಂತ ಹೇಳಿದ್ದು.
ತಮ್ಮಣ್ಣ ಶೆಟ್ರೆ, ಸ್ವಾಮೀಜಿಗಳು ಸರಿ ಇಲ್ಲ, ದೈವ ಕಟ್ಟುವವರು ಸರಿ ಇಲ್ಲ, ಇಲ್ಲಿಯ ದೈವಾರಾಧನೆ ಸರಿ ಇಲ್ಲ, ಎಲ್ಲವೂ ಸರಿ ಇಲ್ಲ ಅಂತ ನಿಮ್ಗೆ ಕಾಣಿಸ್ತಾ ಇದ್ರೆ ಇದಕ್ಕೆ ಏನಾಗ್ತದೆ?
ಬ್ರಾಹ್ಮಣರು ಸರಿ ಇಲ್ಲ, ವೈದಿಕರು ಸರಿ ಇಲ್ಲ.
ನೀವೊಂದು ಕೆಲಸ ಮಾಡಿ, ಆ ತರ ಎಲ್ಲವೂ ಕಾಣಿಸುವುದಂತ ಹೇಳಿದ್ರೆ ಆ, ಅದು ನೀವು ತಿಳ್ಕೊಂಡದ್ದು. ಈಗ ನಾವು ಆ ತರ ತಿಳ್ಕೊಳ್ಳಿ, ನಾವು ಹೇಳಿದಂತ ಗೊತ್ತು ನಿಮ್ಗೆ ಎಲ್ಲರನ್ನು. ಈಗ ಈಗ ಬ್ರಾಹ್ಮಣ ವಿರೋಧಿ ನಾನು, ನಮ್ಗೆ ಎಷ್ಟು ಆತ್ಮೀಯರಿದ್ದಾರೆ. ನಾವು ನಮ್ಮ ಕಣ್ಣೆದುರು ಸರಿ ತಪ್ಪುಗಳು ಎದುರು ಬಂದಾಗ ನಾವು ಅದನ್ನು ಚರ್ಚೆ ಮಾಡೋದಷ್ಟೇ. ನೀ
ಅದು ಈಗ ಯಾವುದೇ ದೈವದ ವಿಷಯ ಆಗಿರ್ಬೋದು, ಎಷ್ಟೇ ಒಂದು ಸ್ಟಡಿ ಮಾಡಿರ್ಬೋದು ನೀವು. ನೀವು ಮಾಡಿದ ಸ್ಟಡಿ ಸ್ಟಡಿ ಮಾತ್ರ ಯಾಕೆ ಸತ್ಯ? ನಿಮಗೆ ಗೊತ್ತಿಲ್ಲದ ವಿಷಯಗಳು ಇನ್ನೂ ಕೂಡ ಇರ್ಬೋದಲ್ಲ ಸರ್.
ಸರಿ, ಆ
ತುಳುನಾಡು ಅನ್ನುವಂಥದ್ದು ದೊಡ್ಡದು, ದೈವಾರಾಧನೆ ಅನ್ನುವಂಥದ್ದು ತುಂಬಾ ವಿಸ್ತರಣೆ ಇರುವಂತದ್ದು. ನಿಮಗೆ ಗೊತ್ತಿಲ್ಲದೆ ಇರುವುದು ಬೇರೆಯವರು ಮಾಡ್ತಿದ್ರೆ ಅದು ಯಾಕೆ ತಪ್ಪಾಗ್ತದೆ?
ಸರಿ, ದೈವಾರಾಧನೆಯನ್ನು ಸ್ಟಡಿ ಮಾಡ್ಲಿಕ್ಕೆ ಆಗುದಿಲ್ಲ. ಹುಟ್ಟುತ್ತಾ ಎಲ್ಲವನ್ನು ನೋಡ್ತಾ ನೋಡ್ತಾ ನೋಡ್ ನೋಡ್ತಾ ಬರುವಂತ.
ಅದನ್ನೇ ಹೇಳಿ, ಅದನ್ನೇ ನಾನು.
ಈಗ ನಾವು ನಿಮ್ಮ ಹತ್ರ ಹೀಗೆ ಮಾಡಿ ಮಾಡದಿದ್ರೆ ಹೀಗೆ ಆಗ್ತದೆ, ಸಾಯ್ತದೆ ಅಂತ ಎಲ್ಲಿ ಹೇಳಲಿಲ್ಲ ಅಂತ ಈಗ ಬಲಿಮೆಯವರು ಹೇಳ್ತಾರಲ್ಲ, ನಾನು ಹೇಳುವಂಥದ್ದು ಇಷ್ಟೇ ಗುರುಗಳೇ, ಇದು ನನ್ನ ವಿಚಾರ. ಹಾಗಾಗಿ ನಾನು ಸಂಘಟನಾತ್ಮಕವಾಗಿ ಅದನ್ನು ನಾನು ಒಂದು ವೇಳೆ ಇದೇ ವಿಚಾರವನ್ನು ಸಂಘಟನಾತ್ಮಕ ಕಟ್ಟಿಕೊಂಡು ಏನೋ ಮಾಡ್ಕೊಂಡು ಮಾಡ್ಬೋದು. ಈಗ ನಾನು ಹೇಳ್ತಾ ಏನು ಹೇಳ್ತಾ ಇದ್ದೇನೆ ನೋಡಿ, ಇಲ್ಲ ಇಲ್ಲ ಅಂತಾದ್ರೆ ಇದರ ಇದನ್ನು ಇಲ್ಲ ಮಾಡಿ ನೀವೆಲ್ಲ ನಾನು ಮಾಡ್ತೇನೆ, ನೀವು ಮಾಡ್ಬೋದು. ಯಾಕಂದ್ರೆ ಇದು ದೈವಾರಾಧನೆ. ಇಲ್ಲಿ ಎಲ್ಲಿಯೂ ನಿಮಗೆ ಒಂದು ಬಲವಂತದ ಹೇರಿಕೆ ಮಾಡುವ ಹಾಗಿಲ್ಲ, ಮಾಡುವುದಿಲ್ಲ. ನಾನು ಹೇಳುವಂಥದ್ದು ನನಗೊಂದು ವಾಕ್ ಸ್ವಾತಂತ್ರ್ಯ ಇದೆ, ನಾನು ಹೇಳ್ತೇನೆ. ಅದು ಹಾಗೆ ಹೀಗೆ ಅಂತ ನಿಮಗೆ ಚರ್ಚೆ ಮಾಡಲಿಕ್ಕೆ ಈಗ ಅವಕಾಶಗಳಿದೆ ಅಷ್ಟೇ. ನಾನು ನಾನು ಹೇಳಿದ್ದನ್ನು ನೀವು ಒಪ್ಪಬೇಕು, ತಮ್ಮನ್ ಶೆಟ್ಟಿಯನ್ನು ಒಪ್ಪಬೇಕು. ನೀವು ಹೇಳಿದ ಎಲ್ಲಿಯಾದ್ರೂ ನಾವು ಆ ರೀತಿಯಾಗಿ ನಮ್ಮ ಹೆಸರನ್ನು ನಾವು ಬೇರೆ ಬೇರೆ ಬಟ್ಟೆಗಳು ಹಾಕ್ ಹಾಕ್ತೇವಾ? ನಾವು ಎಲ್ಲಿಯೂ ಇವರೇ ನನಗೂ ತಿರಿಬೋದು, ನಿಮಗೆ ಜ ಅದಕ್ಕಿಂತ ಜಾಸ್ತಿ ಅದೇ ನನ್ನ ವಿಚಾರ. ನಾನು ಎಲ್ಲ ಭಾಷಣಗಳು ಹೇಳುವಂಥದ್ದು ದೈವಾರಾಧನೆಯ ವ್ಯಾಪ್ತಿ ಅತ್ಯಂತ ಚಿಕ್ಕದು, ಒಂದು ಚಿಕ್ಕ ಗ್ರಾಮದ ಒಳಗಡೆ, ಒಂದು ಕುಟುಂಬದ ಒಳಗಡೆ ಇರುವಂಥದ್ದು. ನಾನು ಇಲ್ಲಿ ಇಲ್ಲಿ ಏನಂದ್ರೆ ಈ ನನ್ನ ಕುಟುಂಬದ ನನ್ನ ಗ್ರಾಮದ ಸಂಧಿಪಾರ್ದಾನ, ಆಹಾರ ಪದ್ಧತಿ, ವಿಚಾರ ಎಲ್ಲವೂ ನಮಗೆ ಅಧ್ಯಯನವಾಗಿ ನನ್ಗೆ ಗೊತ್ತಿದೆ. ಹಾಗಂತೇಳಿ ಅದನ್ನು ಇನ್ನೊಂದು ಕಡೆ ಏರ್ಲಿಕ್ಕೆ ಆಗುದಿಲ್ಲ. ಒಂದು ಗುತ್ತಿನಿಂದ ಇನ್ನೊಂದು ಗುತ್ತಿಗೆ ಗುತ್ತುಗಳು ಚೇಂಜ್ ಆಗ್ತದೆ, ಹೆಸರುಗಳು ಚೇಂಜ್ ಆಗ್ತದೆ, ಬಾರ್ನೆ. ಆದರೆ ಏನಂದ್ರೆ ಈ ಹದಿನಾರು ನಿಯಮಗಳಿದೆಲ್ಲ ಇದು ಎಲ್ಲ ಕಡೆ ಒಂದೇ ಇರ್ತದೆ.